3 ಗಂಟೆಗೆಲ್ಲ, 3 ಗಂಟೆಗೆ there is a meeting fixed with President of the 16th Finance Commission. ನಾಳೆ 3 ಗಂಟೆಗೆ 16ನೇ ಹಣಕಾಸಿನ ಆಯೋಗ ಅದರ ಅಧ್ಯಕ್ಷರ ಜೊತೆಯಲ್ಲಿ ಭೇಟಿ ಮಾಡ್ತಾ ಇದ್ದೀವಿ.
ಅಧ್ಯಕ್ಷ
ಅವರಿಗೆ ಎರಡನೇ ಮೆಮೊರಂಡಮ್ ಅನ್ನ ಸಲ್ಲಿಸ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಈಗ 14ನೇ ಹಣಕಾಸಿನ ಆಯೋಗ ಮತ್ತೆ 15ನೇ ಹಣಕಾಸಿನ ಆಯೋಗ, ಈಗ 15ನೇ ಹಣಕಾಸು ನಡೀತಾ ಇದೆ, ಜಾರಿನಲ್ಲಿದೆ. ಅದರಲ್ಲಿ ಬಹಳ ಅನ್ಯಾಯ ಆಗಿದೆ. 4.7% ಕರ್ನಾಟಕಕ್ಕೆ 14ನೇ ಹಣಕಾಸಿನ ಆಯೋಗದಲ್ಲಿ ಬಂದಿತ್ತು. ಈಗ 3.6%, 3.6%ಗೆ ಇಳಿದಿದೆ. ಸೊ ಇದು ದೊಡ್ಡ ಅನ್ಯಾಯ ಆಗಿ ಸುಮಾರು 12,000 ಕೋಟಿ ರೂಪಾಯಿ ಎವ್ರಿ ಇಯರ್ ನಮಗೆ ಟ್ಯಾಕ್ಸ್ ಡೆವಲ್ಯೂಷನ್ ಅಲ್ಲಿ ಅನ್ಯಾಯ ಆಗಿದೆ. 12,000 ಕೋಟಿ ರೂಪಾಯಿನಷ್ಟು ಆಗಿದೆ. ಅದಕ್ಕೆ ಈ ಅನ್ಯಾಯ ಆಗಬಾರದು ಅಂತೇಳಿ ನಾವು ಅನಗತ್ಯವಾಗಿ ಕಾರಣ ಇಲ್ಲದೇನೆ ಮಾಡಿದ್ದಾರೆ. ಅದನ್ನ ಇನ್ನೊಂದ್ಸಾರಿ 16 ಫೈನಾನ್ಸ್ ಕಮಿಷನ್ ಅಧ್ಯಕ್ಷರಿಗೆ ಇದನ್ನೆಲ್ಲ ವಿವರಿಸಿ ಹೇಳ್ತಕ್ಕಂಥ 3 ಗಂಟೆಗೆಲ್ಲ, 3 ಗಂಟೆಗೆ there is a meeting fixed with President of the 16th Finance Commission. ನಾಳೆ 3 ಗಂಟೆಗೆ 16ನೇ ಹಣಕಾಸಿನ ಆಯೋಗ ಅದರ ಅಧ್ಯಕ್ಷರ ಜೊತೆಯಲ್ಲಿ ಭೇಟಿ ಮಾಡ್ತಾ ಇದ್ದೀವಿ.
ಅಧ್ಯಕ್ಷ
ಅವರಿಗೆ ಎರಡನೇ ಮೆಮೊರಂಡಮ್ ಅನ್ನ ಸಲ್ಲಿಸ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಈಗ 14ನೇ ಹಣಕಾಸಿನ ಆಯೋಗ ಮತ್ತೆ 15ನೇ ಹಣಕಾಸಿನ ಆಯೋಗ, ಈಗ 15ನೇ ಹಣಕಾಸು ನಡೀತಾ ಇದೆ, ಜಾರಿನಲ್ಲಿದೆ. ಅದರಲ್ಲಿ ಬಹಳ ಅನ್ಯಾಯ ಆಗಿದೆ. 4.7% ಕರ್ನಾಟಕಕ್ಕೆ 14ನೇ ಹಣಕಾಸಿನ ಆಯೋಗದಲ್ಲಿ ಬಂದಿತ್ತು. ಈಗ 3.6%, 3.6%ಗೆ ಇಳಿದಿದೆ. ಸೊ ಇದು ದೊಡ್ಡ ಅನ್ಯಾಯ ಆಗಿ ಸುಮಾರು 12,000 ಕೋಟಿ ರೂಪಾಯಿ ಎವ್ರಿ ಇಯರ್ ನಮಗೆ ಟ್ಯಾಕ್ಸ್ ಡೆವಲ್ಯೂಷನ್ನಲ್ಲಿ ಅನ್ಯಾಯ ಆಗಿದೆ. 12,000 ಕೋಟಿ ರೂಪಾಯಿನಷ್ಟು ಆಗಿದೆ. ಅದಕ್ಕೆ ಈ ಅನ್ಯಾಯ ಆಗಬಾರದು ಅಂತೇಳಿ ನಾವು ಅನಗತ್ಯವಾಗಿ ಕಾರಣ ಇಲ್ಲದೇನೆ ಮಾಡಿದ್ದಾರೆ. ಅದನ್ನ ಇನ್ನೊಂದ್ಸಾರಿ 16 ಫೈನಾನ್ಸ್ ಕಮಿಷನ್ ಅಧ್ಯಕ್ಷರಿಗೆ ಇದನ್ನೆಲ್ಲ ವಿವರಿಸಿ ಹೇಳ್ತಕ್ಕಂಥ ಕೆಲಸ ಮಾಡ್ತಾರೆ. 3 ಗಂಟೆಗೆಲ್ಲ, 3 ಗಂಟೆಗೆ there is a meeting fixed with President of the 16th Finance Commission. ನಾಳೆ 3 ಗಂಟೆಗೆ 16ನೇ ಹಣಕಾಸಿನ ಆಯೋಗ ಅದರ ಅಧ್ಯಕ್ಷರ ಜೊತೆಯಲ್ಲಿ ಭೇಟಿ ಮಾಡ್ತಾ ಇದ್ದೀವಿ. ಅವರಿಗೆ ಎರಡನೇ ಮೆಮೊರಂಡಮ್ ಅನ್ನ ಸಲ್ಲಿಸ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಈಗ 14ನೇ ಹಣಕಾಸಿನ ಆಯೋಗ ಮತ್ತೆ 15ನೇ ಹಣಕಾಸಿನ ಆಯೋಗ, ಈಗ 15ನೇ ಹಣಕಾಸು ನಡೀತಾ ಇದೆ, ಜಾರಿನಲ್ಲಿದೆ. ಅದರಲ್ಲಿ ಬಹಳ ಅನ್ಯಾಯ ಆಗಿದೆ. 4.7% ಕರ್ನಾಟಕಕ್ಕೆ 14ನೇ ಹಣಕಾಸಿನ ಆಯೋಗದಲ್ಲಿ ಬಂದಿತ್ತು. ಈಗ 3.6%, 3.6%ಗೆ ಇಳಿದಿದೆ. ಸೊ ಇದು ದೊಡ್ಡ ಅನ್ಯಾಯ ಆಗಿ ಸುಮಾರು 12,000 ಕೋಟಿ ರೂಪಾಯಿ ಎವ್ರಿ ಇಯರ್ ನಮಗೆ ಟ್ಯಾಕ್ಸ್ ಡೆವಲ್ಯೂಷನ್ನಲ್ಲಿ ಅನ್ಯಾಯ ಆಗಿದೆ. 12,000 ಕೋಟಿ ರೂಪಾಯಿನಷ್ಟು ಆಗಿದೆ. ಅದಕ್ಕೆ ಈ ಅನ್ಯಾಯ ಆಗಬಾರದು ಅಂತೇಳಿ ನಾವು ಅನಗತ್ಯವಾಗಿ ಕಾರಣ ಇಲ್ಲದೇನೆ ಮಾಡಿದ್ದಾರೆ. ಅದನ್ನ ಇನ್ನೊಂದ್ಸಾರಿ 16 ಫೈನಾನ್ಸ್ ಕಮಿಷನ್ ಅಧ್ಯಕ್ಷರಿಗೆ ಇದನ್ನೆಲ್ಲ ವಿವರಿಸಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.